ಮೂವತ್ತು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ, ಇದೇ ಜೀವನ, ಇದನ್ನ ಬಿಟ್ರೆ ಬೇರೆ ಜೀವನ ಇಲ್ಲ.
ಇದನ್ನ ಬಿಟ್ಟರೆ ನಮ್ಗೆ ಬೇರೆ ಜೀವನ ಏನೂ ಇಲ್ಲ ಸರ್. ಇದ್ರಲ್ಲೇ ಸಾಲ ತಗೊಂಡಿದ್ದೀವಿ, ಇದ್ರಲ್ಲೇ ಕಟ್ಟಬೇಕು, ಇದೇ ನಮ್ಮ ಜೀವನ.
ಈ ರೋಡಲ್ಲಿ ಒಬ್ಬರು ಆರ್ ಟಿ ಐ ಕಮಿಷನರ್ ಇದ್ದಾರೆ. ಅವರು ಯಾರೋ ಅವರ ಮಿಸ್ಸಸ್ಸು ಇಲ್ಲಿ ತರಕಾರಿಗೆ ಅಂತ ಬಂದಾಗ ತರಕಾರಿ ಅವ್ರಿಗೂ ಅವ್ರ ಹೆಂಡ್ತಿಗೂ ಯಾವುದೋ ರೀತಿ ಸಂಘರ್ಷ ಆದಂಗೆ, ಸಂಘರ್ಷ ಮೀನ್ಸ್ ಚೌಕಾಶಿ ವ್ಯಾಪಾರ, ಚೌಕಾಶಿಯಲ್ಲಿ ಸ್ವಲ್ಪ ಏರುಪೇರಾದಾಗ ಅವರು ತೆಗಿಸ್ತೀನಿ ಅಂತ ಚಾಲೆಂಜ್ ಆಗಿ ತಗೊಂಡು ಇದನ್ನ ಇದು ಮಾಡ್ತಾ ಇದ್ದಾರೆ.
ಅದಕ್ಕೆ ಅಲ್ಲಿಗೆ ಹೋದ್ವು, ಅಲ್ಲಿ ಒಂದು ತಿಂಗಳಿಂದ ಬಿಸಿಲು ಕಾದದ್ವಿ, ಏನು ಅಲ್ಲಿ ವ್ಯಾಪಾರ ನಡೀಲಿಲ್ಲ ಕಣಪ್ಪ, ಸಾಲ ಎಲ್ಲ ಅದಿಲ್ಲೇ ತೀರಿಸ್ಬೇಕು ನಾವು.
ಬೀದಿ ಬದಿಯಲ್ಲಿ ವ್ಯಾಪಾರವನ್ನ ಮಾಡಿಕೊಂಡು ಹಣ್ಣು ತರಕಾರಿಯನ್ನ ಮಾರ್ಕೊಂಡು ಜೀವನ ಮಾಡ್ತಿದ್ದಂತಹವ್ರಿಗೆ ಮೈಸೂರು ಮಹಾನಗರ ಪಾಲಿಕೆ ಸದ್ಯಕ್ಕೆ ನೋಟಿಸನ್ನ ಕೊಟ್ಟಿರುವಂಥದ್ದು, ಜಾಗವನ್ನ ತೆರವು ಮಾಡಬೇಕು ಅನ್ನೋ ಒಂದು ನೋಟಿಸನ್ನ ಕೊಟ್ಟಿರುವಂಥದ್ದು. ಸದ್ಯಕ್ಕೆ ಮೈಸೂರಿನ ವಿಶ್ವ ಮಾನವ ಜೋಡಿ ರಸ್ತೆಯ ಬದಿಯಲ್ಲಿ ವ್ಯಾಪಾರ ಮಾಡ್ತಿದ್ದಂತಹ ವ್ಯಾಪಾರಸ್ಥರಿಗೀಗ ಅದಕ್ಕೆ ಅವರು ಕಂಗಾಲಾಗಿರುವಂಥದ್ದು. ನಾನು ಈಗ ನಾನು ಆ ಸ್ಪಾಟಲ್ಲಿ ಇದ್ದೀನಿ, ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ನೀವು ಗಮನಿಸ್ತಾ ಇರ್ಬೋದು, ಇದು ವಿಶ್ವ ಮಾನವ ಜೋಡಿ ರಸ್ತೆ. ಈ ಒಂದು ರಸ್ತೆಯ ಬದಿಯಲ್ಲಿ ಸಾಕಷ್ಟು ವರ್ಷಗಳಿಂದ ಜೀವನವನ್ನ ಅಂದ್ರೆ ವ್ಯಾಪಾರ ಮಾಡಿಕೊಂಡು ಜೀವನ ಮಾಡ್ತಿದ್ದಂಥವ್ರಿಗೆ ಮೈಸೂರು ಮಹಾನಗರ ಪಾಲಿಕೆಯ ಈಗ ಸದ್ಯಕ್ಕೆ ಈ ಒಂದು ಜಾಗದಲ್ಲಿ ವ್ಯಾಪಾರಗಳನ್ನ ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈಗ ಒಂದು ನೋಟಿಸನ್ನು ಕೊಟ್ಟಿರುವಂಥದ್ದು. ಸದ್ಯಕ್ಕೆ ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಏನು ಮೈಸೂರು ಮಹಾನಗರ ಪಾಲಿಕೆ ಸದ್ಯಕ್ಕೆ ಒಂದು ನಾಮಫಲಕವನ್ನು ಹಾಕಿರುವಂಥದ್ದು. ಈ ಒಂದು ಜಾಗದಲ್ಲಿ ಯಾವುದೇ ಹಣ್ಣಾಗಲಿ ಮತ್ತು ತರಕಾರಿಗಳಾಗಲಿ ಮತ್ತು ಫುಡ್ ಆಗಲಿ ಯಾವುದೇ ರೀತಿಯ ವ್ಯಾಪಾರಸ್ಥರು ವ್ಯಾಪಾರವನ್ನು ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ವ್ಯಾಪಾರ ರಹಿತ ವಲಯ ಅನ್ನೋ ಒಂದು ನಾಮಫಲಕವನ್ನು ಇಲ್ಲಿ ಹಾಕಿರುವಂಥದ್ದು ಮಹಾನಗರ ಪಾಲಿಕೆ. ಈ ಒಂದು ಜಾಗದಲ್ಲಿ ಹಲವಾರು ವರ್ಷಗಳಿಂದ ವ್ಯಾಪಾರವನ್ನು ಮಾಡಿಕೊಂಡು ಅವರ ಒಂದು ಜೀವನವನ್ನು ಸಾಗಿಸ್ತಾ ಇದ್ದಂಥವರು ಸಾಕಷ್ಟು ಜನ ಈಗ ಸದ್ಯಕ್ಕೆ ಈ ಒಂದು ಮೈಸೂರು ಮಹಾನಗರ ಪಾಲಿಕೆ ಒಂದು ಏನು ನೋಟಿಸನ್ನು ಕೊಟ್ಟು ಈ ಒಂದು ಜಾಗವನ್ನು ತೆರವು ಮಾಡಬೇಕು ಅಂತ ಹೇಳಿದೆ. ಸದ್ಯಕ್ಕೆ ಈ ಒಂದು ಘಟನೆಗೆ ಏನು ಸಂಬಂಧಪಟ್ಟಂತೆ ಅವರು ಕೂಡ ಕಂಗಾಲಾಗಿರುವಂಥದ್ದು. ಸದ್ಯಕ್ಕೆ ಇಲ್ಲಿ ಹಲವಾರು ವರ್ಷಗಳಿಂದ ವ್ಯಾಪಾರವನ್ನು ಮಾಡ್ತಾ ಇದ್ದಂಥವ್ರು ಇವತ್ತು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೈನಾಗಿ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಂಥವ್ರು, ಮೇಡಮ್, ಎಷ್ಟು ವರ್ಷಗಳಿಂದ ಈ ಒಂದು ಜಾಗದಲ್ಲಿ ವ್ಯಾಪಾರ ಮಾಡ್ತಿದ್ದೀರಾ?
ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಮ ಇದೀವಿ ಸರ್, ಇಲ್ಲಿ ವ್ಯಾಪಾರ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ಅಲ್ಲಿ ಒಂದು ಇಲ್ಲಿ ಗಂಟ ಯಾರ್ದು ಏನೂ ತೊಂದರೆ ಇರಲಿಲ್ಲ.
ಹ್ಮ್
ಇವಾಗ ಇದ್ದಕ್ಕಿದ್ದಾಗಲೇ ಬಂದು ನಿಮಗೆ ಕಂಪ್ಲೀಟ್ ಆಗಿದೆ, ನೋಟಿಸ್ ಹೋಗಿದೆ, ಈ ಥರ ನೀವು ಜಾಗ ಖಾಲಿ ಮಾಡಬೇಕಮ್ಮ, ಫುಟ್ಪಾತ್ಗಳಿಗೆ ಪಾದರಕ್ಷತೆಗೆ ಓಡಾಡೋಕ್ಕೆ ಜಾಗ ಇಲ್ಲ, ನೀವು ಖಾಲಿ ಮಾಡಬೇಕು ಅಂತ ಅವರು ಬಂದು ಬಂದು ಹೇಳ್ತಾನೆ ಇದ್ರು ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಇಲ್ಲ ಸರ್ ನಮ್ಗೆ ಹಂಗೆ ಹಿಂಗೆ ಅಂದ್ಬಿಟ್ಟು ನಾವು ಒದ್ದಾಡ್ತಾ ಇದ್ವು ಅಷ್ಟಿನಿಂದ.
ಮಹಾನಗರ ಪಾಲಿಕೆ ಅಧಿಕಾರಿಗಳೇ ಬಂದು ಹೇಳ್ತಾ ಇದ್ದಾರೆ.
ಹಾಂ, ಬಂದು ಅವರು ಕಾರ್ಪೊರೇಷನಿಂದ ಇಲ್ಲ ಸರ್ ನಮ್ಗೆ ಹೋಗ್ಲಿ ಬಿಸಿಲು ಹೋಗೋಕ್ಕಾಗಲ್ಲ, ನಮ್ಗೆ ಜಾಗ ಇಲ್ಲ ಸರ್ ಅಲ್ಲಿ ನಮ್ಗೆ ಅಂತ ಹೇಳ್ಕೊಂಡೇ ಬರ್ತಿದ್ವು.
ಹ್ಮ್ ಹ್ಮ್
ಆದರೂ ಅವರು ಕೇ ನಮ್ಗೆ ನಮ್ಮ ಮಾತು ಗಮನಕ್ಕೆ ತಗೊಳ್ಳಿಲ್ಲ ಅವರು.
ಹ್ಮ್
ಇದ್ದಕ್ಕಿದ್ದಾಗಲೇ ಬಂದು ನೀವು ಖಂಡಿತ ಖಾಲಿ ಮಾಡಬೇಕಮ್ಮ, ನಾವು ಈಗ ಕಾ ಫೋಟೋ ಹೊಡೆದು ಕಾರ್ಪೊರೇಷನಿಗೆ ಕಳಿಸ್ಲೇಬೇಕು ಅಂದ್ಬಿಟ್ಟು ನಮ್ಮ ಖಾಲಿ ಮಾಡಿ ಫೋಟೋ ಹೊಡ್ದು ನಮ್ಮನ್ನ ಕ ಇಲ್ಲಿಂದ ಅಲ್ಲಿಗೆ ಕಳಿಸ್ರು.
ಹ್ಮ್
ಅಲ್ಲಿ ನೋಡಿದ್ರೆ ತುಂಬಾ ಬಿಸಿಲು, ನೀರಿಲ್ಲ, ತುಂಬ ಬಿಸಿಲು, ಗಮ್ಮ ಗಾಳಿ ಬರ್ತಾವೆ, ಹೊಗೆ, ಏನು ಧೂಳು, ಕೆಮ್ಮು, ಜ್ವರ.
ಹ್ಮ್ ಹ್ಮ್
ನಮ್ಗೆ ತೋರ್ಸ್ಕೊಳ್ಳೋಕ್ಕೂ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಳ್ಳೋಕ್ಕೂ ಕಷ್ಟನೇ ಆಗೋಯ್ತು.
ಅಲ್ಲ, ಈಗ ಕಾರ್ಪೊರೇಷನ್ ಅಧಿಕಾರಿಗಳು ಹೇಳೋದು ಸಾರ್ವಜನಿಕರು ಓಡಾಡುವಂತಹ ಜಾಗದಲ್ಲಿ ವ್ಯಾಪಾರಸ್ಥರು ವ್ಯಾಪಾರ ಮಾಡೋದ್ರಿಂದ ಅವ್ರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇದ್ರು.
ಹಾಗಾಗಿ
ಈ ಒಂದು ಫುಟ್ಪಾತ್ನಲ್ಲಿ ಸಾರ್ವಜನಿಕರಿಗೆ ಏನಾದ್ರು ತೊಂದರೆ ಆಗ್ತಿತ್ತ ನೀವು ನೋಡೋದ್ ಪ್ರಕಾರ?
ನಾವು ಯಾರಿಂದನೂ ಏನೂ ತೊಂದರೆ ಆಗಿಲ್ಲ ಸರ್. ಇಲ್ಲಿ ನಡೆದಾಡೋಕ್ಕೆ ಇಲ್ಲಿ ದೊಡ್ಡದಿದೆ, ಫುಟ್ಪಾತ್ ದೊಡ್ಡದಿದೆ ಇದು. ನಾವು ಹಿಂದ್ಗಡೆ ಕಾಂಪೌಂಡ್ ಹೊತ್ತಿಗೆ ಹಿಂದ್ಗಡೆ ಸೇರಿದಾಗೆ ಮಡಿಕೊಂಡಿದ್ದೀವಿ, ಅವ್ರಿಗೆ ಯಾರಿಗೂ ಏನೂ ತೊಂದರೆ ಆಗಿಲ್ಲ. ತುಂಬ ದೊಡ್ಡದಿದೆ ಇದು ರೋಡು. ಹಂಗಾಗಿ ನಮಗೆ ಇವರು ಮಡಿಕೊಳ್ಳೋಕೆ ಅವಕಾಶ ಕೊಡದೆ ಅಲ್ಲಿಗೆ ಹೋಗಿ ಹೋಗಿ ಅಂತ ಹಿಂಸೆ ಮಾಡಿದ್ರು. ಅಲ್ಲಿಂದ ನಾವು ಸಿ ಒ ಸರ್ ಸರ್ಗೆ ಹೋಗಿ ನಾವು ಈ ಥರ ಆಗದೆ ಸರ್, ನಮ್ಗೆ ತುಂಬ ತೊಂದರೆ ಆಗಿದೆ ಅಂತ ನಾವು ಅಲ್ಲಿಗೆ ಹೋಗಾರ್ದು. ನಮಗೆ ಉಪೇಂದ್ರಣ್ಣ ಅಂತ ಇದ್ದಾರೆ, ಅವ್ರು ಕರ್ಕೊ ಹೋಗಿ ನಮಗೆ ನ್ಯಾಯ ಕೊಡಿಸಿದ್ದಾರೆ. ಇಲ್ಲಿ ಕೂತ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಅಲ್ಲ, ಮೂವತ್ತು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ, ಇದೇ ಜೀವನ, ಇದನ್ನ ಬಿಟ್ರೆ ಬೇರೆ ಜೀವನ ಇಲ್ಲ.
ಹ್ಞೂ ಇದನ್ನು ಬಿಟ್ಟರೆ ನಮ್ಗೆ ಬೇರೆ ಜೀವನ ಏನೂ ಇಲ್ಲ ಸರ್.
ಹ್ಮ್
ಇದ್ರಲ್ಲೇ ಸಾಲ ತಗೊಂಡಿದ್ದೀವಿ, ಇದ್ರಲ್ಲೇ ಕಟ್ಟಬೇಕು, ಇದೇ ನಮ್ಮ ಜೀವನ.
ಹ್ಮ್ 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 ಅಲ್ಲ, ಒಂದು ವೇಳೆ ತೆರವು ಮಾಡಲೇಬೇಕು ಅಂತ ಮಹಾನಗರ ಪಾಲಿಕೆಯಿಂದ ಏನಾದರೂ ಅಧಿಕಾರಿಗಳು ಹೇಳಿದ್ರೆ ಮುಂದಿನ ಜೀವನ ಯಾವ ರೀತಿ ಅನ್ನೋದು ನಿಮ್ದು?
ನಮಗೇನು ಅಧಿಕಾರ ಇಲ್ಲ, ಇದೇ ಒಂದು ಜೀವನ ನಮಗೆ. ಮಾಡಲೇಬೇಕು ಸರ್. ಮುಂದಿನ ಜೀವನ ನಮ್ಗೆ ಎಲ್ಲೋದ್ರೂ ನಮ್ಗೆ ಆಗೋದಿಲ್ಲ, ಸಾಲ ಸಾಲ ತೀರ್ಸೋಕ್ಕಾಗಲ್ಲ. ನಮ್ಗೆ ಇಲ್ಲೇ ಬೇಕು ಸರ್, ಇಲ್ಲೇ ನಮಗೆ ಇದೇ ನಮ್ಮ ಜೀವನ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಅವು ಇದು ಇಲ್ಲೇ ಅವಕಾಶ ಮಾಡಿಕೊಡ್ಬೇಕು ಅಂತ.
ಹ್ಮ್ ಹ್ಮ್ ಅಲ್ಲ, ಇಲ್ಲಿ ಬದಿಯಲ್ಲೇ ಸಿ ಎಂ ಅವರ ಮನೆ ಕೂಡ ಈಗ ಕಾಮಗಾರಿಯಲ್ಲಿದೆ. ಏನಾದರೂ ಈ ಒಂದು ಮನೆ ಅಂದ್ರೆ ಸಿ ಎಂ ಅವ್ರ ಮನೆ ಇರೋದ್ ಕಾರಣಕ್ಕೆ ಏನಾದರೂ ಇಲ್ಲಿ ಫುಟ್ಪಾತ್ ತೆರವು ಮಾಡಬೇಕು ಅಂತ ಏನಾದರೂ ಇದೆಯಾ ಅಂತ?
ನಮಗೆ ಅದ್ರ ಬಗ್ಗೆ ಯಾರು ಏನು ನಿಮಗೆ ಸಿ ಎಮ್ಮಿಂದ ತೊಂದರೆ ಆಗಿಲ್ಲ ಅಂತ ಯಾರು ಏನು ಹೇಳಿಲ್ಲ.
ಹ್ಮ್
ಒಟ್ಟಿಗೆ ನೋಟಿಸ್ ಬಂದಿದೆ, ಜಾಗ ಖಾಲಿ ಮಾಡಬೇಕು ಅಷ್ಟೇ.
ಹ್ಮ್
ಇಂಥವ್ರು ಅಂತ ನಮಗೆ ಮಾಹಿತಿ ಕೊಟ್ಟಿಲ್ಲ.
ಹ್ಮ್ ಅಲ್ಲ, ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡಬಾರ್ದು ಅಂತ ರೂಲ್ಸ್ ಇದೆ.
ಹ್ಞೂ
ಸಾಕಷ್ಟು ಕಡೆಗಳಲ್ಲಿ ಫುಟ್ಪಾತ್ಗಳ ಮೇಲೆ ವ್ಯಾಪಾರಗಳನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ದೊಡ್ಡ ದೊಡ್ಡ ಕಡೆಗಳಲ್ಲೆಲ್ಲ ಬಿಟ್ಬಿಟ್ಟು ಇಲ್ಲಿ ಒಂದು ನಾಲ್ಕೈದು ಅಂಗಡಿ ಇರುವಂತಹ ಫುಟ್ಪಾತಲ್ಲಿ ಯಾಕೆ ಇವರು ಈ ತರ ಮಾಡ್ತಾವ್ರೆ ಅಂತ?
ಗೊತ್ತಿಲ್ಲ ಸರ್, ನಮ್ಗೆ ಅದೇ ಗೊತ್ತಿಲ್ಲ, ಯಾರ್ದು ಏನು ಅಂತ ನಮಗೂ ಗೊತ್ತಿಲ್ಲ. ಫುಟ್ಪಾತಲ್ಲಿ ಇಲ್ಲಿ ತೆಗೀರಿ ತೆಗೀರಿ ಅಂತಾರೆ. ಅಲ್ಲೆಲ್ಲ ತುಂಬ ಅಂಗಡಿಗಳಿದೆ, ಓಡಾಡೋಕ್ಕೆ ಕಷ್ಟ. ಅಲ್ಲೆಲ್ಲ ಬಿಟ್ಬಿಟ್ಟು ಇದೊಂದು ರೋಡಲ್ಲೇ ನೀವು ತೆಗೀರಿ ತೆಗೀರಿ, ನಾವು ಫೋಟೋ ಹೊಡೆದು ಕಳಿಸ್ಬೇಕು, ಫೋಟೋ ಹೊಡೆದು ಕಳಿಸ್ಬೇಕು.
ನಿಮ್ಮ ಹೆಸರು?
ಚಿನ್ನಮ್ಮ.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇಲ್ಲಿ?
ನಾವು ಇಲ್ಲಿ ಇಪ್ಪತ್ತೈದು, ಅವರು ನಾವು ಜೊತೆಲೇ.
ಎಲ್ಲ ಒಟ್ಟಿಗೆ ಮಾಡ್ತಾ ಇದ್ದೀರಾ? ಹಾಂ, ಈಗ ಏನು ತೊಂದರೆ ಆಗಿರೋದು ನಿಮ್ಗೆ?
ಅದೇ ಹಿಂಗೆ ಹೇಳಿದ್ರು ಅವರು ಬಂದು ಸ ಕಾರ್ಪೊರೇಷನವರು.
ಹ್ಞೂ ಹ್ಞೂ
ಅದಕ್ಕೆ ನಾವು ಏನು ತೊಂದರೆ ಇಲ್ಲ ಅಂದ್ಬಿಟ್ಟು ನಾವು ಎತ್ತು ಮಾಡಿ ಎತ್ಕೊಳ್ಳಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಅಲ್ಲಿಗೆ ಹೋದ್ವು, ಅಲ್ಲಿ ಒಂದು ತಿಂಗಳಿಂದ ಬಿಸಿಲು ಕಾದವು, ಏನು ಅಲ್ಲಿ ವ್ಯಾಪಾರ ನಡೀನಿಲ್ಲ ಕಣಪ್ಪ, ಸಾಲ ಎಲ್ಲ ಅದಿಲ್ಲೇ ತೀರಿಸ್ಬೇಕು ನಾವು.
ಹ್ಞೂ ಈ ಜಾಗ ಬಿಟ್ಟರೆ ಬೇರೆ ಕಡೆ ಇಲ್ಲ.
ಬೇರೆ ಕಡೆ ಇನ್ನೆಲ್ಲೂ ಜಾಗ ಇಲ್ಲ ಕಣಪ್ಪ ನಮ್ಗೆ, ಇನ್ನು ಇಲ್ಲೇ ನಮ್ಗೆ ಒಂದು ಸ್ವಲ್ಪ.
ಹ್ಞೂ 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 ಏನು ಹೇಳಿ ಏನು ಹೇಳಕ್ ಬಯಸ್ತೀರಾ ಕಾರ್ಪೊರೇಷನ್ ಅಧಿಕಾರಿಗಳಿಗೆ?
ಅದಕ್ಕೆ
ಏನು ಹೇಳ್ತೀರಾ?
ನಾವು ಇಲ್ಲೇ ಜೀವನ ಮಾಡಬೇಕು, ಇನ್ನು ನಮ್ಗೆ ಅಲ್ಲಿ ಆಗಲ್ಲ ಅಂತ ಹೇಳ್ತೀವಪ್ಪ. ಇನ್ನೇನು ಮಾಡವು, ಇಲ್ಲೇ ವ್ಯಾಪಾರ ಮಾಡ್ಕೊಂಡು ಹೆಂಗೋ ಸಾಲ ಸೋಲ ತೀರ್ಸ್ಕೊತೀವಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಏಕ್ದಮ್ ಈ ಥರ ಬಂದು ನಾಮಫಲಕ ಹಾಕ್ಬಿಟ್ರೆ.
ಹಾಂ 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 ಏಕ್ದಮ್ ನಮಗೇನು ಅನ್ನೋದೇ ಗೊತ್ತಿಲ್ಲ, ಯಾರಿಗೂ ಏನೂ ತೊಂದರೆ ಆಗಿಲ್ಲಪ್ಪ.
ಹ್ಞೂ
ಹಿಂಗೆ ಹೇಳಿದ್ರು ನಾವು ಏನು ಮಾಡವು.
ಹ್ಞೂ
ಆಮೇಲೆ ಹೋಗಿ ಶಿವಸವ್ರ ಸ್ವಾಮಿಯವ್ರನ್ನ ಹೋಗಿ ಅವ್ರನ್ನ ಬೇಡ್ಕೊಂಡು ನಾವು ನಾವು ತರಕಾರಿ.
ನೀವೇನು ವ್ಯಾಪಾರ ಮಾಡೋದು? ತರಕಾರಿ.
ಹ್ಞೂ ಅವರು ಅವರು ನಾವು
ಎಷ್ಟು ವರ್ಷದಿಂದ ನೀವು? ಇಪ್ಪತ್ತೈದು ವರ್ಷ
ಹ್ಞೂ, ಅವರು ಮೂವತ್ತೇ, ಅವ್ರು ಅವರೆಲ್ಲ ಒಂದು.
ಒಂದು ಹ್ಞೂ ಯಾವ ಜೀವನ ಏನಿಲ್ಲ.
ಅಲ್ಲ, ಇದು ಬಿಟ್ಟರೆ ಬೇರೆ ಜೀವನ ಏನಿಲ್ಲ. ಹ್ಞೂ ಹ್ಞೂ ತಮ್ಮ ಹೆಸರು?
ಅದಕ್ಕೆ ಸರೋಜಮ್ಮ ಅಂತ. ಓ.
ನಾನು ಈ ಕಳೆದ ಆರು ತಿಂಗಳಿಂದ ಇದು ಒಂದು ಮುಸುಕಿನ ಗುದ್ದಾಟ ಅಂತ ಅಂದರೆ ತಪ್ಪಾಗ್ಲಾರ್ದು.
ಕಾರ್ಪೊರೇಷನ್ ನಾನು ಇಲ್ಲಿ ಬರ್ತೀನಿ, ಅವಾಗ ಅವಾಗ ಇಲ್ಲಿ ಬಂದು ಟೀ ಕುಡಿಯೋ ಅಂಥದ್ದು ಇಲ್ಲ ಎಲ್ಲ ಪಾಪ ಬಡವರು ಅಂದ್ರೆ ನಾನು ಮೊದಲಿಂದನೂ ಸಾಮಾಜಿಕ ಹೋರಾಟಗಾರ, ಜನಗಳ ಜೊತೆ ಇರ್ತಾ ಇದ್ದೆ. ಅವಾಗ ಬಂದು ಇಲ್ಲಿ ತಗ್ಸಕ್ಕಿದ್ ಮಾಡೋದು, ಗಲಾಟೆ ಮಾಡೋದು ಎಲ್ಲ ಮಾಡ್ತಾಯಿದ್ರು. ನಾನು ಏನಕ್ಕೆ ಅಂತೆಲ್ಲ ಎಲ್ಲ ಕೇಳಿದಾಗ ಅವರು ಏನೋ ಇಲ್ಲಿ ಒಬ್ಬರು ನನಗೆ ಗಮನಕ್ಕೆ ಬಂದಂಗೆ ಈ ರೋಡಲ್ಲಿ ಒಬ್ಬರು ಆರ್ ಟಿ ಐ ಕಮಿಷನರ್ ಇದ್ದಾರೆ. ಅವರು ಯಾರೋ ಅವರ ಮಿಸ್ಸಸ್ಸು ಇಲ್ಲಿ ತರಕಾರಿಗೆ ಅಂತ ಬಂದಾಗ ತರಕಾರಿ ಅವ್ರಿಗೂ ಅವ್ರ ಹೆಂಡ್ತಿಗೂ ಯಾವುದೋ ರೀತಿ ಸಂಘರ್ಷ ಆದಂಗೆ, ಸಂಘರ್ಷ ಮೀನ್ಸ್ ಚೌಕಾಶಿ ವ್ಯಾಪಾರ, ಚೌಕಾಶಿಯಲ್ಲಿ ಸ್ವಲ್ಪ ಏರುಪೇರಾದಾಗ ಅವರು ತೆಗಿಸ್ತೀನಿ ಅಂತ ಚಾಲೆಂಜ್ ಆಗಿ ತಗೊಂಡು ಇದನ್ನ ಇದು ಮಾಡ್ತಾ ಇದ್ದಾರೆ. ಜೊತೆಗೆ ಆರ್ ಟಿ ಐ ಕಾರ್ಯ ಆರ್ ಟಿ ಐ ಕಮಿಷನರ್ ಅವ್ರ ಹೆಂಡತಿ ಅಂತ ಇಲ್ಲಿ ಆಕ್ಸಿಸ್ ಬ್ಯಾಂಕ್ ಪಕ್ಕ ಅವ್ರ ಮನೆ ಇದೆ ಅಂತ ನನಗೆ ಬಂದಂಥ ಮಾಹಿತಿ.
ಯಾರು ಸರ್ ಅವರು?
ನಂತರ ನನಗೆ ಮಾಹಿತಿ ಬಂತು, ಕಾರ್ಪೊರೇಷನಲ್ಲಿ ಸಂಬಂಧಪಟ್ಟವ್ರ ಹತ್ರ ಎಲ್ಲ ಹುಡ್ಕಾಡ್ದಾಗ ಇದ್ರ ಬಗ್ಗೆ ಆಳವಾಗಿ ನಾನು ಹೋದಾಗ ಚಂದನ್ ಅಂತ ಬೆಂಗಳೂರಿನ ಒಬ್ಬರು ವಕೀಲರು ನೋಟಿಸ್ ಕೊಟ್ಟಿರೋ ನಗರ ಪಾಲಿಕೆ ಆಯುಕ್ತರಿಗೆ, ವಿಶ್ವಮಾನವ ಜೋಡಿ ರಸ್ತೆ ಕುವೆಂಪು ಸ್ಟ್ಯಾಚು ಪಕ್ಕ ಜಗದಾಂಬ ಪೆಟ್ರೋಲ್ ಬಂಕ್ ಪಕ್ಕ ತರಕಾರಿ ಮತ್ತು ಟೀ ಸ್ಟಾಲು ಎಲ್ಲ ಮಾಡ್ತಾ ಇದ್ದಾರೆ, ಅಲ್ಲಿ ಫುಟ್ಪಾತ್ ಅತಿಕ್ರಮಣ ಆಗಿದೆ, ಇಲ್ಲಿ ಓಡಾಡೋದಕ್ಕೆ ಪಾದಚಾರಿಗಳಿಗೆ ತೊಂದರೆ ಆಗಿದೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಆದ್ರೆ ನಾನು ಅದನ್ನು ಓದಿನಿ, ಒಕ್ಕಣೆ ಓದಿದ್ದೀನಿ. ಅವಾಗ ಆ ವ್ಯಕ್ತಿಗೆ, ಚಂದನ್ ಅವ್ರಿಗೆ ಅಲ್ಲ ವಕೀಲರಿಗೆ, ಬೆಂಗಳೂರು ಮೆಜೆಸ್ಟಿಕ್ ಇಳಿತಾ ಇದ್ದಂಗೆ ಆ ಸೆಲ್ಲಾರಲ್ಲಿ ಜ ಸಾರ್ವಜನಿಕರಿಗೆ ಅಂತ ಮಾಡಿರುವಂಥ ಸೆಲ್ಲಾರ್ ನೀವು ನೋಡಿರ್ಬೋದು, ಅಲ್ಲಿ ಓಡಾಡೋದಕ್ಕೆ ಜಾಗ ಇಲ್ಲ ಆ ಸಾರ್ವ ಪ್ರಯಾ ಪ್ರಯಾಣಿಕರುಗಳು ಬಂದವ್ರಿಗೆ.
ಹ್ಮ್
ಅಂಥ ಜಾಗದಲ್ಲಿ ಫುಟ್ಪಾತ್ ವ್ಯಾಪಾರ ಜೋರಾಗಿ ಮಾಡ್ತಾರೆ, ಅದ್ಯಾವುದು ಕಂಡಿಲ್ಲ. ಜೊತೆಗೆ ಬೆಂಗಳೂರಿನಲ್ಲಿ
ಅಲ್ಲ, ಈಗ ಅ- ಅಧಿಕಾರಿಗಳ ದರ್ಬಾರ್ ಹೆಚ್ಚಾಗಿದೆಯಾ ಅನ್ನೋದು, ಅಧಿಕಾರಿಗಳೇನಾದ್ರೂ ಟಾರ್ಗೆಟ್ ಮಾಡಿ ಫುಟ್ಪಾತ್ ತೆರವು ಮಾಡಬೇಕು ಅಂತ ಅವರ ವ್ಯಾಪಾರಸ್ಥರಿಗೆ ತೊಂದರೆ ಕೊಡ್ತಾವ್ರ?
ಸರ್ ಅಧಿಕಾರಿಗಳು ಅದೇ ಒತ್ತಡಕ್ಕೆ ಮಣಿದಿದ್ದಾರೆ. ನನಗೆ ತಿಳಿದಂಗೆ ಆರ್ ಟಿ ಐ ಕಮಿಷನರ್ ಅವರ ಹೆಂಡತಿಯ ಒತ್ತಡಕ್ಕೆ ಮಣಿದಿದ್ದಾರೆ. ಈಗ ಆಲ್ರೆಡಿ ಕೆಲವರು ಫೋನು ಮಾಡಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಹಂಗಾಗಿ ಅವರು ಒತ್ತಡ ಏರ್ತಾ ಇದ್ದಾರೆ. ಇದು ಒಂದು. ಬಟ್ ನಾನು ನೋಡ್ದಂಗೆ ಈ ರಸ್ತೆಯಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಪಾದಚಾರಿಗಳು ಯಾರೂ ಬರ್ತಾ ಇಲ್ಲ. ನೀವು ನೀವು ಅಂದ್ಕೊಂಡಿರ್ಬೋದು ಫುಟ್ಪಾತ್ ವ್ಯಾಪ ಫುಟ್ಪಾತ್ ಪಾದಚಾರಿಗಳಿಗೆ ತೊಂದರೆ ಆಗ್ತಾ ಇದೆ ಅಂತ ಎಷ್ಟೋ ಕಡೆ.
ಅಲ್ಲಲ್ಲ, ಮೈಸೂರಿನಲ್ಲಿ ಒಂದೇ ಜಾಗ ಅಂತಲ್ಲ, ಸಾಕಷ್ಟು ಕಡೆಗಳಲ್ಲಿ ಪ್ರಮುಖವಾದಂತಹ ಸ್ಥಳಗಳಲ್ಲಿ ಈ ಫುಟ್ಪಾತ್ ಹಾವಳಿ ಜಾಸ್ತಿ ಆಗಿದೆ.
ಹೌದು
ಹಂಗಾಗಿ ಇಲ್ಲಿ ಬರೀ ನಾಲ್ಕೈದು ಅಂಗಡಿಗೆನೆ ಈ ಥರ ಟಾರ್ಗೆಟ್ ಮಾಡಿ ಫುಟ್ಪಾತ್ ತೆರವು ಮಾಡಲೇಬೇಕು ಅನ್ನೋ ಥರ ನೋಟಿಸ್ ಕೊಡೋದು ಎಷ್ಟು ಮಟ್ಟಿಗೆ ಸರ್?
ಹೌದು ಸರ್, ನಾ ಸರ್ ನಾನು ಅಬ್ಸರ್ವ್ ಮಾಡ್ದಂಗೆ ಮಂಡ್ಯ ಮೊಹಲ್ಲದಲ್ಲಿ ಒತ್ತುವರಿ ಆಗಿದೆ, ನಜರ್ಬಾದಲ್ಲಿ ಆಗಿದೆ, ಸಯ್ಯಾಜಿರಾವ್ ರೋಡು, ಹೀಗೆ ಎಲ್ಲ ಕಡೆ ಮೈಸೂರು ನಗರದ, ಅದು ಅಲ್ಲದೆ ಅವೇ ಫುಟ್ಪಾತ್ ವಿಸ್ತೀರ್ಣ ಕಡಿಮೆ ಇರುವಂಥ ಜಾಗದಲ್ಲಿ ಒತ್ತುವರಿ ಆಗಿದೆ. ಇದು ನನಗೆ ತಿಳಿದಂಗೆ ಸುಮಾರು ಇಪ್ಪತ್ತಡಿ ಇದೆ. ಅಂಥ ಒಂದು ಜಾಗದಲ್ಲಿ ಒಂದು ನಾಲ್ಕರಿಂದ ಐದು ಅಡಿ ಜಾಗದಲ್ಲಿ ಅವ್ರು ವ್ಯಾಪಾರ ಮಾಡ್ತಾ ಇದ್ದಾರೆ, ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ. ಆದರೂ ಇದನ್ನು ಏನು ಉದ್ದೇಶಪೂರ್ವಕವಾಗಿ ಚಾಲೆಂಜಾಗಿ ತೊಗೊಂಡಿದ್ದಾರೆ ಅಂತ ನನಗೆ ತಿಳಿದಂಗೆ ಅನ್ಸುತ್ತೆ. ಶ್ರೀವತ್ಸ ಅವರು ಕೆ ಆರ್ ಕ್ಷೇತ್ರದ ಬಿ ಜೆ ಪಿ ಏಕೈಕ ಶಾಸಕರು ಮೈಸೂರು ನಗರಕ್ಕೆ, ಅವರ ಹೆಸರಿಗೆ ಚ್ಯುತಿ ತರಬೇಕು ಅಂತ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಈ ಥರ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅನ್ನೋದು ಒಂದು ಕಡೆ ನನಗೆ ಪ್ರಶ್ನೆ ಉಳಿದಿದೆ ಸರ್.
ತಮ್ಮ
ಸತ್ಯಾನಂದ ಬಿಟ್ಟು ಅಂತ.
ಎಸ್, ಇದಿಷ್ಟು ಏನು ವಿಶ್ವಮಾನವ ಜೋಡಿ ರಸ್ತೆಯ ಬದಿಯಲ್ಲಿ ವ್ಯಾಪಾರ ಮಾಡ್ತಿರುವಂತಹ ವ್ಯಾಪಾರಸ್ಥರ ಮಾತಾಗಿರುವಂಥದ್ದು. ಮಹಾನಗರ ಪಾಲಿಕೆ ಏಕಾಏಕಿ ಈ ರೀತಿ ಒಂದು ನಿರ್ಧಾರವನ್ನ ಕೈಗೊಂಡ್ರೆ, ನಾವು ಸಾಕಷ್ಟು ವರ್ಷಗಳಿಂದ ಈ ಒಂದು ಜಾಗದಲ್ಲಿ ವ್ಯಾಪಾರವನ್ನ ಮಾಡಿಕೊಂಡು ಜೀವನವನ್ನ ಕಟ್ಕೊಂಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇವ್ರು ಈ ಥರ ಮಾಡಿದ್ರೆ ನಾವು ಜೀವನವನ್ನ ನಡೆಸೋದು ಎಷ್ಟು, ಯಾವ ರೀತಿ ಮಾಡೋದು ಅನ್ನೋದು ಇವರೊಂದು ರೀತಿ ತಮ್ಮ ಅಳಲನ್ನು ತೋಡ್ಕೊಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.